ಶ್ರೀ ಸಿದ್ದರಾಮೇಶ್ವರರ 853ನೇ ಜಯಂತಿ ಅಂಗವಾಗಿ ಬಾಗೇಪಲ್ಲಿ ಪಟ್ಟಣದ 1ನೇ ವಾರ್ಡ್ನ ಶಿರಡಿ ಸಾಯಿಬಾಬಾ ಮಂದಿರದ ಬಳಿ ನೂತನ ನಿರ್ಮಿಸಿರುವ ಭೋವಿ ಭವನ ಲೋಕಾರ್ಪಣೆ ನೆರವೇರಿಸಿ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಭೋವಿ ಜನಾಂಗದ ಮಕ್ಕಳು ಕುಲ ವೃತ್ತಿಗಳಿಂದ ಹೊರಬಂದು ಸಮಾಜದಲ್ಲಿ ಬೆಳೆಯಬೇಕಾದರೆ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಬೇಕಾಗಿದೆ. ಕಲ್ಲನ್ನು ಹೊಡೆಯುವ ಮಕ್ಕಳು ಕಲ್ಲು ಕ್ಯಾರಿಯಲ್ಲಿ ಕೂಲಿ ಕಾರ್ಮಿಕರಾಗಿ ಉಳಿಯಬೇಕಾಗಿಲ್ಲ, ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರಾಗಬೇಕಾಗಿಲ್ಲ. ಕಾಯಕ ವರ್ಗವನ್ನು ನಂಬಿ ಜೀವನ ನಡೆಸುತ್ತಿರುವ ಭೋವಿ ಜನಾಂಗದವರು ಮಕ್ಕಳ ಬದುಕಿನ ಪರಿವರ್ತನೆ ಬಗ್ಗೆ ಆಲೋಚನೆ ಮಾಡಿದಾಗ ಶೈಕ್ಷಣಿಕವಾಗಿ ಮಕ್ಕಳು ಬೆಳೆಯಬೇಕಾಗಿದೆ. ಸರ್ಕಾರದಲ್ಲಿ ಎಲ್ಲಾ ಸಿದ್ಧತೆಗಳು ನಡೆಯುತ್ತಿದ್ದು ಶೀಘ್ರವೇ ಮುಖ್ಯಮಂತ್ರಿಗಳ ಅನುಮೋದನೆ ಸಿಗಲಿದೆ. ಮಕ್ಕಳ ಭವಿಷ್ಯವನ್ನು ರೂಪಿಸುವ ಶೈಕ್ಷಣಿಕ ಪ್ರಗತಿಗೆ ಅಗತ್ಯವಾಗಿರುವ ಬುನಾದಿಯನ್ನು ಸ್ಥಾಪಿಸಬೇಕಾಗಿದೆ ಎಂದು ಡಿಜಿಟಲ್ ತಂತ್ರಜ್ಞಾನಕ್ಕೆ ಪೂರಕವಾದ ಪುಸ್ತಕ ಭಂಡಾರವನ್ನು ಪರಿಚಯಿಸಿದ್ದು, ಮಕ್ಕಳು ಅದರ ಪ್ರಯೋಜನವನ್ನು ಪಡೆದುಕೊಂಡು ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕಾಗಿದೆ. ನಮ್ಮ ಜನಾಂಗದಲ್ಲಿ ಎಷ್ಟೋ ಜನ ಭಾರತ ಸರ್ಕಾರದ ಅಧಿಕಾರಿಯ ಶ್ರೇಣಿಯನ್ನು ಪಡೆದುಕೊಂಡು ಪರಿವರ್ತನೆಯತ್ತ ಸಾಗುತ್ತಿದ್ದಾರೆ ಎಂದರು.
ಸಿವಿಲ್ ಸರ್ವಿಸಸ್ಗೆ ತಯಾರಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬಹಳಷ್ಟು ನಮಗೆ ಅದಕ್ಕೆ ಬೇಕಾದಂತ ಏನು ಮೆಟೀರಿಯಲ್ ಬೇಕು, ಏನು ನಮಗೆ ಪುಸ್ತಕ ಭಂಡಾರನೇ ಇರಬೇಕು. ಇವತ್ತು ಪುಸ್ತಕಗಳ ಜೊತೆಯಲ್ಲಿ ಪುಸ್ತಕ ಅನ್ನೋದಕ್ಕಿಂತ ಇವತ್ತು ಡಿಜಿಟಲ್ ಲೈಬ್ರರಿಯ ಅವಶ್ಯಕತೆ ಇದೆ. ನಮ್ಮ ಮಾಹಿತಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಈಗ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಕೋಪೈಲಟ್ ಮತ್ತೊಂದು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಹಕಾರಿ ಆಗ್ತಕ್ಕಂಥ ಒಂದು ಅಂಶಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಆ ರೀತಿ ಸುಸಜ್ಜಿತವಾದಂತಹ ಒಂದು ಅಧ್ಯಯನ.
ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂಸಿ ಸುಧಾಕರ್, ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಕಲ್ಯಾಣ ಇಲಾಖೆ ಸಚಿವರಾಗಿದ್ದ ಆಂಜನೇಯಲುರವರು 1.5 ಕೋಟಿ ಅನುದಾನ ಬಿಡುಗಡೆ ಮಾಡಿರುವುದರಿಂದ ಭವನ ನಿರ್ಮಾಣವಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಭೋವಿ ಜನಾಂಗದ ಅಭಿವೃದ್ಧಿಗೆ ಸದಾ ಸಿದ್ಧವಾಗಿರುತ್ತದೆ. ಈ ಭಾಗದಲ್ಲಿ ಜೀವನ ನಡೆಸಲು ಶಿಕ್ಷಣದಿಂದ ಮಾತ್ರ ಸಾಧ್ಯವಾಗಲಿದೆ. ಹಾಗಾಗಿ ಮಕ್ಕಳು ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಂಡು ಉತ್ತಮ ಶಿಕ್ಷಣ ಪಡೆದು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ನಮ್ಮ ಸರ್ಕಾರ ಯಾವುದೇ ರಾಜಿ ಇಲ್ಲದೆ ಅನುದಾನ ನೀಡುತ್ತಿದೆ. ಅತಿ ಶೀಘ್ರದಲ್ಲಿ ವಾಲ್ಮೀಕಿ ಭವನ, ಸವಿತಾ ಸಮಾಜ ಭವನ ಹಾಗೂ ಅಂಬೇಡ್ಕರ್ ಭವನ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅತ್ಯಾಧುನಿಕ ರೀತಿಯಲ್ಲಿ ಭವನ ನಿರ್ಮಾಣ ಮಾಡಲಾಗುವುದು. ಜೊತೆಗೆ ನಮ್ಮ ಗಡಿಭಾಗದಲ್ಲಿನ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಒಂದು ಉತ್ತಮ ಅಧ್ಯಯನ ಭವನ ನಿರ್ಮಿಸಲಾಗುವುದು ಎಂದರು.
ಯಾಕಂದ್ರೆ ತಾವು ಪೋಷಕರು, ತಾವೆಲ್ಲ ಕಷ್ಟ.
ಕಷ್ಟಪಟ್ಟಿದ್ದೀರಾ, ಬಂಡೆ ಹೊಡೆದಿದ್ದೀರಾ, ಕಷ್ಟಪಟ್ಟು ತಮ್ಮ ಮಕ್ಕಳು ಹಾಗೆ ಆಗ್ಬಾರ್ದು. ತಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡಿ. ಅದು ಶಿಕ್ಷಣದಿಂದಲೇ ಸಾಧ್ಯ ಅಂತ ನನ್ನ ಅಭಿಪ್ರಾಯ, ನನ್ನ ನಂಬಿಕೆ. ಆದ್ದರಿಂದ ತಾವೆಲ್ಲರೂ ತಾವೇನು ತಮ್ಮ ಮಕ್ಕಳಿದ್ದಾರೆ, ನನಗೆ ಖುಷಿ ಆಯ್ತು ಅಂಶ ನೋಡಿ. ಮುಂದಿನ ದಿನಗಳಲ್ಲಿ ಒಬ್ಬ ಒಳ್ಳೆ ಅಧಿಕಾರಿ ಆಗ್ತಾರೆ, ಹಾಗೆ ತಮ್ಮ ಮಕ್ಕಳೆಲ್ಲ ಮಕ್ಕಳು ಆಗಬೇಕು ಅಂತ ನನ್ನ ಆಸೆ. ಆದ್ದರಿಂದ ತಾವೆಲ್ಲರೂ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನೋ ಮಾತನ್ನು ಹೇಳಿ, ಹಾಗೆ ಈ ಭವನ ಆಗಕ್ಕೆ ಅನೇಕ ತಮ್ಮ ಮುಖಂಡರು, ನಾನು ಒಬ್ಬರ ಇಬ್ಬರ ಹೆಸರು ಹೇಳಿದ್ರೆ ಬೇರೆಯವ್ರಿಗೆ ಬೇಸರ ಆಗುತ್ತೆ, ನಾನು ಯಾರ ಹೆಸರನ್ನು ಹೇಳಕ್ ಹೋಗಲ್ಲ. ತಮ್ಮ ಎಲ್ಲ ಮುಖಂಡರು, ಕೆಲವು ಮುಖಂಡರು ಪಾಪ ಹತ್ತಾರು ಸಲ ನನ್ನ ಹತ್ರಕ್ಕೆ ಬಂದು ನಮಗೊಂದು ಭವನ ಮಾಡ್ಕೊಡ್ಬೇಕು ಅಂತ ಹೇಳಿ ತಹಸೀಲ್ದಾರ್ ನಾಗರಾಜ್ ಇದ್ದರು. ಹಾಗೆ ಒಳ್ಳೆ ವಾತಾವರಣ ಇರುವಂತಹ ಜಾಗವನ್ನು ಕೊಟ್ಟಿದ್ದಾರೆ. ಹೋದ ಸಲ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಆಂಜನೇಯ ಸಮಾಜ ಕಲ್ಯಾಣ ಸಚಿವರಾಗಿದ್ದರು. ಅಂತ ಸಮಯದಲ್ಲಿ ಆಂಜನೇಯನವರು 1.5 ಕೋಟಿ ಮಂಜೂರು ಮಾಡಿ ಇವತ್ತು ಈ ಭವನ ಆಗಿರೋದು. ನನಗಂತೂ ಖುಷಿ ಆಗುತ್ತೆ ಭವನ ನೋಡಿದ್ರೆ. ಭವನ ಹೇಗೆ ಇರಲಿ, ಸುಂದರವಾದಂತ ಜಾಗದಲ್ಲಿದೆ. ಆ ಭವನ ನೋಡಿದ ತಕ್ಷಣ ಮನುಷ್ಯನಿಗೆ ಅಟ್ರಾಕ್ಷನ್ ಆಗುತ್ತೆ, ಇನ್ನಷ್ಟು ನೋಡ್ಬೇಕು ಅಂತ. ಅಂತ ಒಂದು ಭವನ ಆಗಿದೆ. ನನಗಂತೂ ತಮ್ಮದೇನೇ ಒಂದು ಸಮಸ್ಯೆ ಇದ್ದರೆ ನಿಮ್ ಜೊತೆ ಇರ್ತೀನಿ. ಪಾಪ ಕೆಲವರು ನಮ್ಮ ಮನೆಗೆ ಸುಮಾರು ಸಲ ಬಂದಿದ್ರು. ಈ ಕಲ್ಲು ಬಂಡೆ ಹೊಡೆಯೋರಿಗೆ ಈ ಮೈನಿಂಗ್ ಅವರು, ಕೆಲವು ಮೈನಿಂಗ್ ಅಧಿಕಾರಿಗಳು ಕಿರುಕುಳ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಸಾಲ್ವ್ ಮಾಡಿರ್ತೀನಿ ಅಂತ. ಯಾವುದೇ ಇದ್ದಾಗ ಖಂಡಿತವಾಗ್ಲೂ ನಿಮ್ಮಂತ ಬಡವರ ಕೆಲಸ ಮಾಡೋದೇ ನನ್ನ ಉದ್ದೇಶ. ಆ ಕೆಲಸ ಮಾಡಿಕೊಡ್ತೀನಿ. ನಮ್ಮ ಸರ್ಕಾರದಲ್ಲಿ, ನಮ್ಮ ಲೋಕಸಭಾ ಮಲ್ಲೇಶ್ವರ ನಿಮ್ಗೆ ಗೊತ್ತು, ನಮ್ಮ ಸರ್ಕಾರದಲ್ಲಿ ಈಗ ನಿಮ್ಮಂತ ಬಂಡೆ ಹೊಡೆಯೋರಿಗೆ ಒಂದು ಜಾಗ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಇಷ್ಟೆಲ್ಲ ಕೆಲಸ ಆಗುತ್ತೆ, ನಿಮ್ಗೆ ಶಾಂಕ್ಷನ್ ಮಾಡ್ಕೊಡ್ತೀವಿ, ಮಂಜೂರು ಮಾಡ್ಕೊಡ್ತೀವಿ. ಇಂಥ ಜಾಗದಲ್ಲಿ ನಾವು ಬಂಡೆ ಹೊಡ್ಕೋಬಹುದು ಅಂತ ಕೆಲಸ ಆಗ್ತಾ ಇದೆ. ಮತ್ತೆ ಸಿದ್ದರಾಮೇಶ್ವರ ಬಗ್ಗೆ ನಾವು ಜಾಸ್ತಿ ಹೇಳ್ಬೇಕು, ಯಾಕಂದ್ರೆ ಪರಮ ಶಿವನ ಭಕ್ತ ಆತ. ಶಿವನ ಭಕ್ತ ಸಿದ್ದರಾಮೇಶ್ವರ. ಸುಮಾರು 68,000 ಗ್ರಂಥಗಳನ್ನು ಬರೆದವರು. ಈಗಲೂ 1350 ಗ್ರಂಥ ಚಾಲನೆಯಲ್ಲಿದೆ. ಅವರು ಈ ಬಡ ಸಮುದಾಯಕ್ಕೆ ಈ ಕೆರೆಗಳನ್ನು ನಿರ್ಮಿಸುವುದು, ಸಾಮೂಹಿಕ ಕೇಂದ್ರ ಸುಮಾರು ಸುಮಾರು 10 ಕೋಟಿ ರೂಪಾಯಿ ಮಾಡೋಕ್ಕೆ ಉದ್ದೇಶ ಇಟ್ಕೊಂಡಿದ್ದೀನಿ. ಫಸ್ಟ್ ಫೇಸ್ 5 ಕೋಟಿ ರೂಪಾಯಿ ತರ್ತಾ ಇದ್ದೀನಿ. ಅದನ್ನು ಇಷ್ಟರಲ್ಲೇ ಗುದ್ಲಿ ಪೂಜೆ ಮಾಡಿ ನಾನು ನಮ್ಮ ಬಡ ಸಮುದಾಯಕ್ಕೆ ಒಂದು ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಕ್ಕೆ ಒಂದು ಭವನ ನಿರ್ಮಿಸುವ ನನ್ನ ಕರ್ತವ್ಯ, ಅದನ್ನು ಮಾಡ್ತೀನಿ ಅನ್ನೋ ಮಾತನ್ನು ತಮಗೆ ಹೇಳಿ, ಹಾಗೆ ಮುಖಂಡರು ಇಲ್ಲಿ ವೇದಿಕೆ ಮೇಲಿದ್ದಾರೆ, ತಾವು ದಯವಿಟ್ಟು ನನ್ನ ರಿಕ್ವೆಸ್ಟ್.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.